ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜೊತೆಯಾಗಿ ಹಿತವಾಗಿ ಭಾಗ 3. ಮತ್ತೆ ಏಕೆ ತನ್ನೆದೆ ಅವಳನ್ನು ನೋಡಲು ಹಾತೊರೆಯುತ್ತಿದೆ? ಶ್ರೇಯಾಂಕ್ಗೆ ಹಿಂದೊಮ್ಮೆ ಶಿಶಿರಾಳ ಮುಖ ನೋಡುವ ಉತ್ಕಟೇಚ್ಛೆ ಉಂಟಾಗಿತ್ತು. ಒಂದು ವೇಳೆ ಅವಳ ಆಯಸ್ಸು ಮುಗಿದಿದ್ದರೆ ತನ್ನ ಆಯಸ್ಸು ಅವಳಿಗೆ ಕೊಟ್ಟು ಅವಳನ್ನು ಬದುಕಿಸಪ್ಪ ತಂದೆ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದ. ತಾನು ಆ ಮುಗ್ಧ ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನಾ? ಅವನ ಬಳಿ ಉತ್ತರ ಇರಲಿಲ್ಲ. ಶಿಶಿರಾಳನ್ನು ಅವಳ ತಂದೆತಾಯಿಗೊಪ್ಪಿಸುವುದು ಅವನ ಮುಖ್ಯ ಉದ್ದೇಶವಾಗಿತ್ತು. ಬೈಕ್ ಹತ್ತಿ ಕೂತವಳು ಅವನ ಭುಜದ ಮೇಲೆ ತಲೆಯಿಟ್ಟಳು. ಅವನ ಭುಜ ಒದ್ದೆಯಾದಾಗಲೇ ಅವಳು ಅಳುತ್ತಿದ್ದಾಳೆಂದು ಅರಿವಾಯಿತು ಶ್ರೇಯಾಂಕ್ಗೆ. ಗಾಡಿ ಪಕ್ಕಕ್ಕೆ ನಿಲ್ಲಿಸಿ ತನ್ನ ಒಂದು ಕೈಯಿಂದಲೇ ಅವಳ ತಲೆ ಸವರಿದ. ಅಳ್ಬೇಡ, ನಿಮ್ಮ ಡ್ಯಾಡಿ ಏನೂ ಮಾಡಲ್ಲ, ಹೆದರ್ಬೇಡ. ನೀನು ಹೀಗೆ ಅಳ್ತಾ ಇದ್ರೆ ನಂಗೆ ಗಾಡಿ ಓಡಿಸೋಕೆ ಕಷ್ಟ ಆಗುತ್ತೆ ಎಂದು ಅವಳ ಬಳಿ ಹೇಳಿದ ಶ್ರೇಯಾಂಕ್. ಇವತ್ತು ಒಂದಿನ ನಾನು ನಿಮ್ಮ ಜೊತೆ ನಿಮ್ಮ ರೂಮಲ್ಲೇ ಇರಬಹುದಾ ಪ್ಲೀಸ್? ಅವಳು ಭಯದಿಂದ ಹಾಗೆ ಕೇಳುತ್ತಿದ್ದಾಳೆಂದು ಅವನಿಗೂ ಅರ್ಥವಾಗಿತ್ತು. ತುಂಬ ಒಳ್ಳೆಯ ಹುಡುಗಿ, ಪಾಪ ತಪ್ಪು ಮಾಡಿ ಸಿಕ್ಕಿಹಾಕಿಕೊಂಡಿದ್ದಾಳೆ. ಅವನಿಗೆ ಅವಳ ಮೇಲೆ ಕರುಣೆ ಉಕ್ಕಿ ಬಂತು. ನೋಡು ಶಿಶಿರ, ನೀನು ಹೀಗೆ ರಾತ್ರಿ ಹೊತ್ತಿನಲ್ಲಿ ನನ್ನ ರೂಮ್ಗೆ ಬರುವುದೇ ತಪ್ಪು. ಇನ್ನು ಒಂದು ರಾತ್ರಿ ನನ್ನ ರೂಮಲ್ಲಿ ನನ್ನ ಜೊತೆ ಇರೋದು ಅಂದರೆ ನೋಡಿದವರು ಏನು ಅನ್ಕೋತಾರೆ ಗೊತ್ತಾ ನಿಂಗೆ? ನಮ್ಮಿಬ್ಬರ ಬಗ್ಗೆ ಇಲ್ಲದ ಕತೆ ಕಟ್ಟಿಕೊಂಡು ಬಂದು ಇಲ್ಲದ ಸಂಬಂಧವನ್ನು ಪ್ರಚಾರ ಮಾಡ್ಕೊಂಡು ಬರ್ತಾರೆ. ಅದು ಮುಂದೆ ನಮ್ಮಿಬ್ಬರ ಜೀವನಕ್ಕೂ ಕಪ್ಪು ಚುಕ್ಕೆಯಾಗುತ್ತೆ. ಈಗ ನಾನು ನಿನ್ನ ಜೊತೆ ಬರ್ತಾ ಇದ್ದೀನಲ್ಲ, ಎಲ್ಲ ಸರಿ ಮಾಡೋಣ. ಅವಳಿಗೆ ಧೈರ್ಯ ತುಂಬುವ ಉದ್ದೇಶದಿಂದ ದಾರಿಯುದ್ದಕ್ಕೂ ಅವಳಿಗೆ ಕೆಲವೊಂದು ಒಳ್ಳೆಯ ಸಲಹೆಗಳನ್ನು ನೀಡುತ್ತಲೇ ಬಂದಿದ್ದ ಶ್ರೇಯಾಂಕ್. ಎಷ್ಟೇ ಧೈರ್ಯ ತುಂಬಿದರೂ ತಂದೆಯನ್ನು ಕಾಣುತ್ತಲೇ ಅವಳು ಹೆದರಿದ ಹರಿಣಿಯಂತಾಗಿದ್ದಳು. ಬೈಕ್ನಿಂದ ಇಳಿಯುವ ಮನಸ್ಸೂ ಇರಲಿಲ್ಲ ಹುಡುಗಿಗೆ. ಬೈಕ್ನಿಂದ ಇಳಿದಾಗ ತರಗೆಲೆಯಂತೆ ನಡುಗುತ್ತಿದ್ದಳು. ಅವಳ ತಂದೆಗೆ ಎಲ್ಲಿಲ್ಲದ ಸಿಟ್ಟು ಬಂದು ಬಿಟ್ಟಿತ್ತು. ಮನೆಯಿಂದ ಹೊರಡುವ ಮೊದಲು ಶ್ರೇಯಾಂಕ್ ಕಾಲ್ ಮಾಡಿ ಅವಳ ತಂದೆಗೆ ವಿಷಯ ತಿಳಿಸಿದ್ದರಿಂದ ಇವರು ಬರುವ ದಾರಿಯನ್ನೇ ಕಾಯುತ್ತಾ ಕುಳಿತಿದ್ದರು. ಬೈಕ್ನಿಂದ ಇಳಿದವಳು ಒಂದು ಹೆಜ್ಜೆಯೂ ಮುಂದೆ ಇಡಲಿಲ್ಲ. ಬಾ ಶಿಶಿರ, ನಾನಿದ್ದೀನಲ್ಲ, ಧೈರ್ಯವಾಗಿ ಬಾ ಎಂದಾಗ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು ಶಿಶಿರ. ಅವಳ ತಂದೆ ತಾಯಿ ಇಬ್ಬರೂ ಮಗಳನ್ನು ಕಾಣದೆ ತುಂಬ ಗಾಬರಿಯಾಗಿದ್ದರು. ವಿಜಯ್ ಮತ್ತು ವಿಮಲಾ ದಂಪತಿಗಳಿಗೆ ಇಬ್ಬರು ಮಕ್ಕಳು. ಅವರಲ್ಲಿ ಹಿರಿಯವಳೇ ಶಿಶಿರ. ಅವಳಿಗೊಬ್ಬ ತಮ್ಮನಿದ್ದ. ಅವನೀಗ 8ನೇ ತರಗತಿಯಲ್ಲಿ ಓದುತ್ತಿದ್ದ. ಶಿಶಿರ, ನನ್ನ ಕೈ ಹಿಡ್ಕೊಂಡು ಬರಬೇಡ, ನಿಮ್ಮ ತಂದೆಯ ಸಿಟ್ಟು ಇನ್ನೂ ಜಾಸ್ತಿಯಾಗುತ್ತೆ. ನಿಂಗೆ ಏಟು ಬೀಳಬಾರ್ದು ಅಷ್ಟೇ ತಾನೇ, ಆ ಕೆಲಸ ನಾನು ಮಾಡ್ತೀನಿ ಎಂದಾಗ ಅವನ ಮುಖವನ್ನೇ ಆರ್ದ್ರ ದೃಷ್ಟಿಯಿಂದ ನೋಡಿದ್ದಳು ಹುಡುಗಿ. ಶ್ರೇಯಾಂಕ್ ಕಣ್ಣಲ್ಲೇ ಅವಳಿಗೆ ಧೈರ್ಯ ತುಂಬಿ ಮುಂದುವರಿದ. ಬೈಕ್ನಿಂದ ಇಳಿದು ಶ್ರೇಯಾಂಕ್ ಮುಂದೆ ಹೋದರೆ ಅವನ ಬೆನ್ನ ಹಿಂದೆ ಅವನನ್ನು ಹಿಂಬಾಲಿಸಿಕೊಂಡು ಬಂದಿದ್ದಳು ಶಿಶಿರ. ಶ್ರೇಯಾಂಕ್ನನ್ನು ಕಾಣುತ್ತಲೇ ಅವಳ ತಂದೆ, ಸರ್, ನೀವು ನನಗೆ ಕಾಲ್ ಮಾಡಿ ಹೇಳಿದ್ದು ತುಂಬ ಒಳ್ಳೆಯದಾಯಿತು. ಇವಳ ಅಮ್ಮ ಆಗ ಚೆನ್ನಾಗಿ ಬೈದ್ರಂತೆ. ಆಮೇಲೆ ಹುಡುಗಿ ಕಾಣಿಸ್ತಿಲ್ಲ ಅಂತ ನನಗೆ ಕಾಲ್ ಮಾಡಿ ಹೇಳಿದ್ರು. ಇನ್ನೇನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ಲಾ ಅಂತ ತುಂಬ ಭಯ ಆಗ್ತಾ ಇತ್ತು. ಸೆಲ್ ಫೋನ್ ಬೇರೆ ಮನೆಯಲ್ಲೇ ಬಿಟ್ಟು ಬಿಟ್ಟು ಹೋಗಿದ್ಲು ಎಂದವರ ಮುಖದಲ್ಲಿ ಗಾಬರಿ ಕಾಣಿಸುತ್ತಿತ್ತು. ವಿಜಯ ಅವರಿಗೆ ಮಗಳ ಮೇಲೆ ವಿಪರೀತ ಸಿಟ್ಟಿದ್ದರೂ ಅವಳು ಏನಾದರೂ ಮಾಡಿಕೊಂಡರೆ ಎಂಬ ಭಯವೂ ಕೂಡ ಇತ್ತು. ಶಿಶಿರಾಳ ಮನಸ್ಥಿತಿಯ ಬಗ್ಗೆ ಸೂಕ್ಷ್ಮವಾಗಿ ಅವರಿಗೆ ವಿವರಿಸಿ ಹೇಳಿ, ಸರ್, ದಯವಿಟ್ಟು ಹೊಡೆದು ಬೈದು ಹುಡುಗಿಗೆ ಬುದ್ಧಿ ಹೇಳೋಕೆ ಹೋಗಬೇಡಿ.
ಸ್ವಲ್ಪ ಸಹನೆಯಿಂದ ಪ್ರೀತಿಯಿಂದ ಹೇಳಿದ್ರೆ ಖಂಡಿತ ನಿಮ್ಮ ಮಾತು ಕೇಳ್ತಾಳೆ. ನೀವು ಅಂದ್ಕೊಂಡಿರೋ ಹಾಗೆ ಅವಳು ಯಾರನ್ನೂ ಪ್ರೀತಿಸಿಲ್ಲ. ಹುಡುಗಿಗೆ ಇಷ್ಟು ಬೇಗ ಮದುವೆ ಆಗುವ ಮನಸ್ಸಿಲ್ಲ. ಅವಳಿಗೆ ವಯಸ್ಸು 21 ಆದರೂ ಇನ್ನೂ ಮಗುವಿನಂತಹ ಮುಗ್ಧ ಸ್ವಭಾವ. ಇನ್ನೂ ಒಂದೆರಡು ವರ್ಷ ಆದರೆ ಅವಳಿಗೆ ಎಲ್ಲಾನು ಅರ್ಥ ಆಗುತ್ತೆ. ಮತ್ತೆ ನಂಗಿಂತ ಹೆಚ್ಚು ನಿಮ್ಮ ಮಗಳ ಬಗ್ಗೆ ನಿಮಗೆ ಗೊತ್ತಲ್ಲ ಸರ್. ಮಳೆಯಲ್ಲಿ ಸಿಕ್ಕಾಕೊಂಡಿದ್ಲು, ಅದಕ್ಕೆ ಇಲ್ಲಿ ತನಕ ಕರ್ಕೊಂಡು ಬಂದೆ. ಬಳಿಕ ಶಿಶಿರಾಳ ಹತ್ತಿರ, ನೀನೇನು ಯೋಚನೆ ಮಾಡಬೇಡ, ಮೊದಲು ನಿನ್ನ ಎಕ್ಸಾಮ್ಗೆ ಪ್ರಿಪೇರ್ ಆಗು. ಎಕ್ಸಾಮ್ ಬರೆದ ಮೇಲೆ ಮುಂದಿನ ಯೋಚನೆ ಮಾಡೋಣ. ಅಷ್ಟು ದಿನ ನೀನು ಆರಾಮವಾಗಿ ನಿನ್ನ ಪಾಡಿಗೆ ನೀನು ಓದ್ತಾ ಇರಬೇಕು. ಈ ಸಲ ಒಳ್ಳೆ ಮಾರ್ಕ್ಸ್ ತಗೋಬೇಕು. ಆಗ ನಿಂಗೆ ನಾನೊಂದು ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ ಎಂದು ಹೇಳಿ ಅವಳನ್ನು ರೂಮ್ಗೆ ಕಳುಹಿಸಿದ. ಬಳಿಕ ಅವಳ ತಂದೆ ತಾಯಿಯ ಬಳಿ, ಸರ್, ಈ ಹುಡುಗಿ ತುಂಬ ಸೂಕ್ಷ್ಮ ಸ್ವಭಾವದವಳು. ಯಾವುದೇ ಕಾರಣಕ್ಕೂ ನೀವು ಅವಳಿಗೆ ಏಟು ಕೊಡಲ್ಲ ಅಂತ ನಾನವಳಿಗೆ ಭರವಸೆ ನೀಡಿದ ಮೇಲೇನೆ ನನ್ನ ಜೊತೆ ಹೊರಟು ಬಂದಿದ್ದು. ನಿಮ್ಮ ಮಗಳು ನಿಮ್ಮಿಷ್ಟ, ಆದರೂ ಅವಳ ಮದುವೆ ವಿಚಾರ ಬಗ್ಗೆ ಮಾತಾಡುವಾಗ ಅವಳನ್ನೊಂದು ಮಾತು ಕೇಳೋದು ಉತ್ತಮ ಅಂತ ನನಗೂ ಅನ್ನಿಸ್ತು. ಅದನ್ನು ಹೇಳಿದ್ದೀನಿ ಅಷ್ಟೇ ಎಂದಾಗ ಅವಳ ತಾಯಿಯು, ನೀವು ಹೇಳೋದು 100% ಕರೆಕ್ಟ್ ಸರ್. ಅದು ಮೊನ್ನೆ ಅವಳ ಜಾತಕ ತೋರಿಸಿದಾಗ ಈಗ ಗುರುಬಲ ಚೆನ್ನಾಗಿದೆ, ಅವಳಿಗೆ ಮದುವೆ ಯೋಗ ಇದೆ. ಇನ್ನು 6 ತಿಂಗಳು ಕಳೆದರೆ ಮತ್ತೆ 5 ವರ್ಷಕ್ಕೆ ಅವಳಿಗೆ ಮದುವೆ ಯೋಗ ಇಲ್ಲ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ನಮ್ಮ ಮನೆಯವರು ಸ್ವಲ್ಪ ಅರ್ಜೆಂಟ್ ಮಾಡಿದರು. ನನಗೆ ನನ್ನ ಮಗಳ ಮದುವೆಗಿಂತ ಅವಳು ಚೆನ್ನಾಗಿ ಸುಖವಾಗಿ ನನ್ನ ಕಣ್ಣೆದುರಿಗೆ ಇದ್ದರೆ ಅಷ್ಟೇ ಸಾಕು ಎಂದು ಹೇಳುವಾಗ ವಿಮಲಾ ಅವರ ಕಣ್ಣುಗಳು ತುಂಬಿ ಬಂದಿದ್ದವು. ಅವರು ಈಗಲೂ ಕಣ್ಣೀರು ಹಾಕುತ್ತಲೇ ಕುಳಿತಿದ್ದರು. ವಿಮಲಾಗೆ ಮಗಳ ಮೇಲೆ ತುಂಬ ಪ್ರೀತಿ ಇತ್ತು. ಆದರೆ ಗಂಡನ ಮುಂದೆ ಅದೇನೂ ನಡೆಯುತ್ತಿರಲಿಲ್ಲ. ಆವತ್ತು ಎರಡು ಸಲಾನು ದನಕ್ಕೆ ಹೊಡೆದಂಗೆ ಹೊಡೆದು ಬಿಟ್ಟಿದ್ರು. ಹುಡುಗಿ ಮೈಮೇಲೆ ಬಾಸುಂಡೆ ಬಂದ್ಬಿಟ್ಟಿತ್ತು. ಅದೇ ಕಾರಣಕ್ಕೆ ಅವಳು ಅಷ್ಟೊಂದು ಭಯಪಡೋದು. ಎರಡು ಸಲಾನು ನೀವೇ ಅಲ್ವಾ ಅವಳನ್ನು ಕಾಪಾಡಿರೋದು. ಅದಕ್ಕೆ ಹುಡುಗಿಗೆ ನಿಮ್ಮನ್ನ ಕಂಡ್ರೆ ನೀವು ಅವಳ ಕಷ್ಟಗಳನ್ನು ಪರಿಹಾರ ಮಾಡಿಕೊಡ್ತೀರಿ ಅಂತ ತುಂಬ ಒಳ್ಳೆಯ ಭಾವನೆ ಇದೆ. ಮೂರನೇ ಬಾರಿ ನನ್ನ ಮಗಳನ್ನು ನೀವು ಕಾಪಾಡ್ತಾ ಇರೋದು. ನಿಮಗೆ ನಮ್ಮಿಂದಾಗಿ ತುಂಬ ತೊಂದರೆ ಆಯಿತು. ದಯವಿಟ್ಟು ಕ್ಷಮೆ ಇರಲಿ ಎಂದು ಕೈ ಮುಗಿದು ಕೇಳಿಕೊಂಡಿದ್ದರು ವಿಮಲಾ. ಮೇಡಮ್, ತಾವು ದೊಡ್ಡವರು. ಅವಳು ನನ್ನ ನೆಚ್ಚಿನ ಶಿಷ್ಯಳು ಅನ್ನೋ ಅಭಿಮಾನ ನನಗೆ ಇದ್ದೇ ಇದೆ. ದಯವಿಟ್ಟು ಆ ಹುಡುಗಿ ಮನಸ್ಸಿಗೆ ನೋವಾಗುವ ಹಾಗೆ ನಡ್ಕೋಬೇಡಿ ಅಂತ ನಾನು ಕೇಳ್ಕೋತಾ ಇರೋದು ಎಂದು ಇಬ್ಬರಿಗೂ ಕೈ ಮುಗಿದಿದ್ದ ಶ್ರೇಯಾಂಕ್. ಆ ಹುಡುಗನ ಮೇಲೆ ವಿಪರೀತವಾದ ನಂಬಿಕೆ ಇತ್ತು. ಮಾತ್ರವಲ್ಲ, ಮಗಳನ್ನು ರಕ್ಷಿಸಿ ಕರೆತಂದಿದ್ದಕ್ಕೆ ವಿಜಯ್ ಅವರು ಧನ್ಯವಾದಗಳನ್ನರ್ಪಿಸಿ ಇನ್ಮುಂದೆ ಅವಳ ಮೇಲೆ ಕೈ ಮಾಡಲ್ಲ ಅಂತ ತೀರ್ಮಾನ ಮಾಡಿದ್ದೀನಿ ಎಂದ ಮೇಲೆ ಅವನಿಗೆ ನೆಮ್ಮದಿಯಾಗಿದ್ದು. ಅವಳ ತಂದೆ ತಾಯಿಗೆ ತಿಳಿಸಿ ಅವನು ಅಲ್ಲಿಂದ ಹೊರಟಿದ್ದ. ಅವನು ಮನೆಯಿಂದ ಹೋಗುವವರೆಗೂ ಸುಮ್ಮನಿದ್ದ ಅವಳ ತಂದೆ ಆ ಬಳಿಕ ತಮ್ಮ ಸಿಟ್ಟನ್ನು ಮಗಳ ಮುಂದೆ ಪ್ರದರ್ಶಿಸಿದ್ದರು. ನಿಂಗೆ ಈಗ ಮದುವೆಯಾಗೋ ಇಚ್ಛೆ ಇಲ್ಲ ಅಂದರೆ ಅದನ್ನು ಹೇಳುವ ಬದಲು ಅದ್ಯಾವನ ಜೊತೆನೋ ತಿರುಗ್ತಿದ್ದೀನಿ, ಅವನಿಗೆ ನನ್ನ ಸರ್ವಸ್ವವನ್ನು ಅರ್ಪಿಸಿದ್ದೀನಿ ಅಂತ ಮಾತಾಡ್ತೀಯಲ್ಲ, ನಿಂಗೆ ಒಂಚೂರಾದರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇದೆಯಾ? ಮೂರು ಬಿಟ್ಟವಳು ನೀನು ಅಂತ ಗೊತ್ತಿದ್ರೆ ನಾನು ಅವರನ್ನು ಕರೆಸ್ತಾನೇ ಇರಲಿಲ್ಲ. ನೀನು ನನ್ನ ಮರ್ಯಾದೆ ತೆಗೆಯೋಕೆ ಅಂತಾನೆ ಹುಟ್ಟಿದ್ದು ಎಂದು ಹೇಳಿದಾಗ, ಟೇಕ್ it back dad, ನಿಮ್ಮ ಮಾತನ್ನು ನೀವು ವಾಪಸ್ ತಗೊಳ್ಳಿ. ನಾನು ಆ ಥರ ಹೇಳಿಲ್ಲ. ಪ್ರೀತಿಸ್ತಾ ಇದ್ದೀನಿ. ಆ ವ್ಯಕ್ತಿಯಿಂದ ದೂರ ಇರೋಕೆ ನನ್ನಿಂದ ಸಾಧ್ಯ ಇಲ್ಲ ಅಂತ ಮಾತ್ರ ಹೇಳಿದ್ದು. ನನ್ನ ಸರ್ವಸ್ವವನ್ನ ಅರ್ಪಿಸಿದ್ದೀನಿ ಅಂತ ನಾನು ಯಾರ ಹತ್ರಾನೂ ಹೇಳಿಲ್ಲ. ಅದೆಲ್ಲ ಅವರು ಉಂಟು ಮಾಡಿ ಹೇಳಿರೋದು ಎಂದು ಮರು ಉತ್ತರಿಸಿದ್ದಳು. ಆದರೆ ಹುಡುಗನ ಕಡೆಯವರ ಮುಂದೆ ಅಪಮಾನಿತನಾಗಿದ್ದರಿಂದ ವಿಜಯ್ ಅವರು ಥೂ ಮಾನಗೆಟ್ಟವಳೇ, ನೀನಿವತ್ತು ಮಾಡಿದ ಕಿತಾಪತಿಯಿಂದಾಗಿ ನಾನೆಷ್ಟು ಅವಮಾನ ಅನುಭವಿಸಿದೆ ಗೊತ್ತಾ ನಿಂಗೆ? ಇಂತಹ ಮಗಳು ಇರೋದಕ್ಕಿಂತ ಇಲ್ಲದೆ ಇರೋದೇ ಮೇಲು ಎಂದು ತಮ್ಮ ಸಿಟ್ಟನ್ನು ಮಗಳಿಗೆ ಚೆನ್ನಾಗಿ ಬೈಯುವುದರ ಮೂಲಕ ತೀರಿಸಿಕೊಂಡಿದ್ದರು ವಿಜಯ್. ಶ್ರೇಯಾಂಕ್ ಅವರ ಬಳಿ ಹೇಳಿದ್ದರಿಂದಲೇನೋ ಅವಳ ಮೇಲೆ ಕೈ ಮಾಡಲು ಹೋಗಿರಲಿಲ್ಲ. ಮೊದಲೇ ಸೂಕ್ಷ್ಮ ಮನಸ್ಸಿನ ಹುಡುಗಿ. ಹುಡುಗಿ ಚಿಕ್ಕವಳು, ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿದ್ದಾಳೆ ಎಂದು ಕ್ಷಮಿಸುವ ಬದಲು ನಿನ್ನಂತಹ ಮಗಳು ಇರೋದಕ್ಕಿಂತ ಇಲ್ಲದೆ ಇರೋದೇ ವಾಸಿ ಎಂದು ಹೇಳಿದ್ದು ಅವಳ ಮನಸ್ಸಿಗೆ ತುಂಬಾ ಆಘಾತವನ್ನು ನೀಡಿತ್ತು. ತಾನು ಜೀವಂತವಾಗಿದ್ದರೆ ಎಲ್ಲರಿಗೂ ತನ್ನಿಂದ ಅವಮಾನ, ಅದರ ಬದಲು ತಾನು ತನ್ನ ಜೀವನವನ್ನು ಅಂತ್ಯಗೊಳಿಸಬೇಕು ಎಂಬ ನಿರ್ಧಾರಕ್ಕೆ ಬಂದುಬಿಟ್ಟಿದ್ದಳು ಆ ಸೂಕ್ಷ್ಮ ಮನಸ್ಸಿನ ಹುಡುಗಿ. ಎಲ್ಲರೂ ಮಲಗುವುದನ್ನೇ ಕಾದು ಕುಳಿತಿದ್ದಳು ಶಿಶಿರ. ಆಪಲ್ ಕಟ್ ಮಾಡಲೆಂದು ಇಟ್ಟಿದ್ದ ಚಾಕು ತೆಗೆದುಕೊಂಡು ತನ್ನ ಕೈಯನ್ನು ಕತ್ತರಿಸಿಕೊಂಡು ಬಿಟ್ಟಿದ್ದಳು. ಅವಳ ಕೈಯಿಂದ ರಕ್ತ ತೊಟ್ಟಿಕ್ಕಲಾರಂಭಿಸಿತ್ತು. ಅಂದು ಬೆಳಗ್ಗೆ 6 ಗಂಟೆಗೆ ಶ್ರೇಯಾಂಕ್ಗೆ ವಿಜಯ್ ಅವನಿಂದ ಕರೆ ಬಂದಿತ್ತು. ಅವನು ಅಷ್ಟು ಹೊತ್ತಿಗೆ ಟ್ಯೂಷನ್ ಕೊಡುತ್ತಿದ್ದ. ಆದರೂ ಕಾಲ್ ಸ್ವೀಕರಿಸಿ ಮಾತಾಡಿದಾಗ ಶಿಶಿರ ಕೈ ಕತ್ತರಿಸಿಕೊಂಡಿರುವ ವಿಚಾರವನ್ನು ವಿಜಯ್ ಅವರು ಕಾಲ್ ಮಾಡಿ ಹೇಳಿದ್ದರು. ಅವನಿಗೆ ಆಘಾತವಾಗಿತ್ತು. ವಿದ್ಯಾರ್ಥಿಗಳಿಗೆ ಅನಿವಾರ್ಯ ಕಾರಣದಿಂದಾಗಿ ಕ್ಲಾಸ್ ಮಾಡಲಾಗುವುದಿಲ್ಲ ಎಂದು ಕ್ಷಮೆಯಾಚಿಸಿ ಅವರನ್ನು ಮನೆಗೆ ಹೋಗಲು ಹೇಳಿ ತಕ್ಷಣವೇ ಆಸ್ಪತ್ರೆಯತ್ತ ಧಾವಿಸಿದ್ದ. ಆಸ್ಪತ್ರೆ ತಲುಪಿ ಅವಳನ್ನು ಕಣ್ಣಾರೆ ನೋಡುವವರೆಗೂ ಅವನ ಎದೆ ವಿಪರೀತವಾಗಿ ಹೊಡೆದುಕೊಳ್ಳುತ್ತಿತ್ತು. ಅವಳಿಗೆ ಏನೂ ಆಗದಿರಲಿ ಎಂದು ಅವನ ಮನಸ್ಸು ಹಾರೈಸಿತು. ಶಿಶಿರ ತನ್ನ ಮನೆಯವಳಲ್ಲ, ಒಡಹುಟ್ಟಿದ ಅಕ್ಕ ತಂಗಿಯೂ ಅಲ್ಲವೇ ಅಲ್ಲ. ತನ್ನ ಬಂಧುವೂ ಅಲ್ಲ, ಬಳಗವೂ ಅಲ್ಲ. ಆದರೂ ಏಕೋ ಅವಳು ನೊಂದುಕೊಂಡರೆ ಅವನು ಅವಳಿಗಿಂತ ಹೆಚ್ಚು ನೊಂದುಕೊಳ್ಳುತ್ತಿದ್ದ. ಈ ಹಿಂದೆ ಎರಡು ಬಾರಿ ಅವಳ ತಂದೆಯ ಕೈಯಿಂದ ಬೆಲ್ಟಿನ ಏಟು ತಿಂದು ಅವನ ಬಳಿಗೆ ಓಡಿ ಬಂದಿದ್ದಳು. ಆಗ ಎರಡು ಬಾರಿಯೂ ಅವನೇ ಅವರಿಬ್ಬರ ಮಧ್ಯೆ ಮಧ್ಯಸ್ಥಿಕೆ ವಹಿಸಿ ತಂದೆ ಮಗಳನ್ನು ರಾಜಿ ಮಾಡಿಸಿದ್ದ. ಅವಳು ಕಷ್ಟ ಬಂದಾಗಲೆಲ್ಲ ತನ್ನನ್ನು ಏಕೆ ಹುಡುಕಿಕೊಂಡು ಬರುತ್ತಾಳೆ ಎಂದು ಕೇಳಿದರೆ ಅವನ ಬಳಿ ಅದಕ್ಕೆ ಉತ್ತರವೇ ಇರಲಿಲ್ಲ. ಅವಳು ತನ್ನ ಮೇಲೆ ಇನ್ನಿಲ್ಲದ ನಂಬಿಕೆ ಇಟ್ಟುಕೊಂಡು ತನ್ನನ್ನೇ ಹುಡುಕಿಕೊಂಡು ಬರುವುದಕ್ಕೆ ಇರಬೇಕು ತನಗೆ ಅವಳ ಬಗ್ಗೆ ಮೃದು ಭಾವನೆ. ಹುಡುಗಿ ನಿಜವಾಗಲೂ ತುಂಬಾ ಒಳ್ಳೆಯ ಹುಡುಗಿ. ಆದರೆ ಅವಳ ತಂದೆ ಅವಳ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದೆ ತಮ್ಮ ಭಾವನೆಗಳನ್ನು ಅವಳ ಮೇಲೆ ಹೇರಿ. ವಿಜಯ್ ಅವರು ಅವಳ ಮೇಲೆ ಒತ್ತಡ ಹಾಕಿ ಅವಳು ಆ ಕೆಲಸ ಮಾಡಬೇಕೆಂದು ಬಯಸುವುದು ತಪ್ಪು ಎಂದು ಅವನಿಗನಿಸಿತು. ಪ್ರೀತಿ ಪ್ರೇಮದ ಬಗ್ಗೆ ಅವನೆಂದೂ ಯೋಚನೆಯೇ ಮಾಡಿದವನಲ್ಲ. ಮತ್ತೆ ಆ ಹುಡುಗಿ? ಅವಳು ಕೂಡ ಒಂದೊಮ್ಮೆಯೂ ಅವನ ಬಳಿ ತಾನು ಪ್ರೀತಿಸುತ್ತಿರುವುದಾಗಿ ಹೇಳಿರಲಿಲ್ಲ. ನಿನ್ನೆ ತಾನೇ ಹೇಳಿದ್ದಳಲ್ಲ, ನಾನು ಇದುವರೆಗೂ ಯಾರನ್ನೂ ಪ್ರೀತಿಸಿಲ್ಲ. ಆ ಹುಡುಗನ ಜೊತೆ ಮದುವೆ ಆಗೋಕೆ ತನಗೆ ಇಷ್ಟವಿಲ್ಲ. ಆ ಕಾರಣಕ್ಕಾಗಿ ಪ್ರೀತಿಸುತ್ತಿರುವುದಾಗಿ ಸುಳ್ಳು ಹೇಳಿದೆ ಅಂತ. ತನಗೂ ಅವಳಿಗೂ ಇರುವುದು ಗುರು ಶಿಷ್ಯರ ಸಂಬಂಧ. ಮತ್ತೇಕೆ ತನ್ನೆದೆ ಅವಳನ್ನು ನೋಡಲು ಹಾತೊರೆಯುತ್ತಿದೆ? ಅದೇ ಗೊತ್ತಿಲ್ಲ ಶ್ರೇಯಾಂಕ್ಗೆ. ಇಂದು ಒಮ್ಮೆ ಶಿಶಿರಾಳ ಮುಖ ನೋಡುವ ತನಕ ಅವನಿಗೆ ನೆಮ್ಮದಿಯಿಲ್ಲ. ಈಗ ಅವಳನ್ನು ನೋಡುವ ಉತ್ಕಟೇಚ್ಛೆ ಉಂಟಾಗಿತ್ತು. ಒಂದು ವೇಳೆ ಅವಳ ಆಯಸ್ಸು ಮುಗಿದಿದ್ದರೆ ನನ್ನ ಆಯಸ್ಸು ಅವಳಿಗೆ ಕೊಟ್ಟು ಅವಳನ್ನು ಬದುಕಿಸಪ್ಪ ತಂದೆ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದ ಶ್ರೇಯಾಂಕ್. ಇದುವರೆಗೂ ಅವನ ಮನಸ್ಸು ಯಾರ ಬಗ್ಗೆಯೂ ಆ ರೀತಿ ಯೋಚಿಸುತ್ತಲೇ ಇರಲಿಲ್ಲ. ಇಂದೇಕೆ ಹೀಗಾಗುತ್ತಿದೆ? ತಾನು ಆ ಮುಗ್ಧ ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನಾ? ತನ್ನ ಮನಸ್ಸಿಗೆ ತಾನೇ ಪ್ರಶ್ನೆ ಹಾಕಿಕೊಂಡ ಶ್ರೇಯಾಂಕ್. ಅದಕ್ಕೆ ಅವನ ಬಳಿ ಉತ್ತರ ಇರಲಿಲ್ಲ. ಹಾಗಾದರೆ ತಾನವಳನ್ನು ಬಿಟ್ಟು ಬಂದ ಬಳಿಕ ಅವಳ ತಂದೆ ಅವಳಿಗೆ ಹೊಡೆದು ಬೈದು ಮಾಡಿರಬಹುದೇ? ಅದಕ್ಕಾಗಿ ಈ ಹುಡುಗಿ ಈ ಕೆಲಸಕ್ಕೆ ಹೊರಟಿರಬಹುದೇ? ಯೋಚಿಸುತ್ತಿದ್ದ. ಪಾಪ ಹುಡುಗಿ. ತಾನು ನಿನ್ನೆ ಅವಳ ಮನೆಗೆ ಕರೆದೊಯ್ಯುವಾಗ ನಂಗೆ ಡ್ಯಾಡಿ ಹತ್ರ ಹೋಗೋಕೆ ತುಂಬಾ ಭಯ ಆಗುತ್ತೆ ಸರ್. ಅವರು ನನ್ನ ಹೊಡೆದು ಕೊಂದೇ ಹಾಕ್ತಾರೆ. ನಂಗೆ ಅವರ ಕೈಯಿಂದ ಏಟು ತಿನ್ನೋಕಾಗಲ್ಲ. ಇವತ್ತು ಒಂದಿನ ರಾತ್ರಿ ನಿಮ್ಮಲ್ಲೇ ಇರ್ಲಿಯಾ ಸಾರ್ ಎಂದು ಕೇಳ್ತಾ ಇದ್ಲು ಪಾಪದ ಹುಡುಗಿ. ತನ್ನನ್ನೇ ನಂಬಿ ಬಂದವಳನ್ನು ಅಲ್ಲಿಗೆ ಕರೆದೊಯ್ಯಬಾರದಾಗಿತ್ತು. ಇಂದೇಕೋ ಅವನಿಗೆ ತನ್ನ ಬಗ್ಗೆಯೇ ಬೇಸರವೆನಿಸಿ ಬೈಕ್ನ ವೇಗ ಹೆಚ್ಚಿಸಿದ. ಎಂದೂ ಶ್ರೇಯಾಂಕ್ ಇಷ್ಟು ವೇಗವಾಗಿ ಗಾಡಿ ಓಡಿಸುತ್ತಿರಲಿಲ್ಲ. ಶಿಶಿರಾ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಪ್ರಯತ್ನಪಟ್ಟಿದ್ದಾಳೆ ಎಂದರೆ ಆ ಮುಗ್ಧ ಹುಡುಗಿ ಅದೆಷ್ಟು ನೋವು ಅನುಭವಿಸಿರಬಹುದು ಯೋಚಿಸುತ್ತಾ ಗಾಡಿ ಓಡಿಸುತ್ತಿದ್ದಾಗ ಎದುರಿಗೆ ಕಾರ್ ಒಂದು ಅಡ್ಡ ಬಂದಾಗ ಬೈಕ್ನ ವೇಗ ಕಡಿಮೆ ಮಾಡಿ ಬ್ರೇಕ್ ಹಾಕಿ ನಿಲ್ಲಿಸಿದ. ಹಾಸ್ಪಿಟಲ್ ತಲುಪಿದಾಗ ಅವನೆದೆಯ ಬಡಿತ ಇನ್ನೂ ಜಾಸ್ತಿಯಾಗಿತ್ತು. ಐಸಿಯುವಿನ ಹೊರಗೆ ಶಿಶಿರಾಳ ತಂದೆ, ತಾಯಿ ಮತ್ತು ತಮ್ಮ ಮೂರು ಜನರು ಅಳುತ್ತಲೇ ಕುಳಿತಿದ್ದರು. ಸರ್ ಏನಾಯ್ತು ಶಿಶಿರಾಗೆ ಎಂದು ಕೇಳಿದಾಗ ಅವನ ಸ್ವರ ನಡುಗುತ್ತಿತ್ತು. ಆಗಲೇ ಅವನಿಗೆ ತಾನೆಷ್ಟು ಗಾಬರಿ ಪಡುತ್ತಿದ್ದೇನೆ, ಆತಂಕಗೊಂಡಿದ್ದೇನೆ ಎಂದು ಅರಿವಾಗಿದ್ದು. ಸರ್ ನೀವು ಅಷ್ಟು ಹೇಳಿದ್ಮೇಲೂ ನಮ್ಮನೆಯವರು ಅವಳನ್ನ ಚೆನ್ನಾಗಿ ಬೈದ್ಬಿಟ್ರು ನೋಡಿ. ಸತ್ಮೇಲೂ ನಮಗ್ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಲೆಟರ್ ಬೇರೆ ಬರೆದಿಟ್ಟಿದ್ದಾಳೆ. ನನ್ನಂತಹ ಮಗಳು ಬದುಕಿ ಇರೋದಕ್ಕಿಂತ ಸಾಯೋದೇ ಮೇಲು. ನನ್ನ ಸಾವಿಗೆ ನಾನೇ ಕಾರಣ ಬೇರಾರೂ ಕಾರಣರಲ್ಲ ಅಂತ ಬರೆದಿಟ್ಟಿದ್ದಾಳೆ. ವಿಮಲಾ ಅವರು ಇಂದು ತುಂಬಾ ದುಃಖಿತರಾಗಿದ್ದರು. ಅಳುವಿನ ಮಧ್ಯೆಯೇ ಹೇಳಿದ್ದರು. ಸಾರಿ, ಬೆಳಿಗ್ಬೆಳಿಗ್ಗೆನೇ ನಿಮ್ಗೆ ಕಾಲ್ ಮಾಡಿ ತೊಂದರೆ ಕೊಟ್ನೇನೋ. ಬಹುಶಃ ನೀವು ಕ್ಲಾಸ್ ಮಾಡ್ತಿದ್ರಿ ಅನ್ಸುತ್ತೆ. ನನ್ನ ಮಿಸೆಸ್ ನಿಮ್ಗೆ ಕಾಲ್ ಮಾಡಿ ಬರೋಕೆ ಹೇಳಿ ಅಂತ ಒಂದೇ ಸಮನೆ ನನ್ನ ತಲೆ ತಿಂದ್ಲು. ಅದಕ್ಕಾಗಿ ಕಾಲ್ ಮಾಡ್ಬೇಕಾಗಿ ಬಂತು. ವಿಜಯ್ ಅವರು ಆ ಪರಿಸ್ಥಿತಿಯಲ್ಲೂ ಅವನ ಕ್ಷಮೆ ಯಾಚಿಸಿದ್ದರು. ವಿಜಯ್ ಅವರಿಗೆ ತುಂಬಾ ಮುಂಗೋಪವಿತ್ತು. ಅದು ಈ ಅನಾಹುತಕ್ಕೆ ಕಾರಣವಾಗಿತ್ತು. ಅದ್ಯಾಕೋ ಗೊತ್ತಿಲ್ಲ, ನಿಮ್ಮ ಶಿಷ್ಯೆಗೆ ನಿಮ್ಮನ್ಕಂಡ್ರೆ ಇರುವಷ್ಟು ಅಭಿಮಾನ, ನಂಬಿಕೆ ಈ ಪ್ರಪಂಚದಲ್ಲಿ ಬೇರೆ ಯಾರ ಮೇಲೂ ಇಲ್ಲ. ನಾನು ಅವಳ ಹೆತ್ತ ತಾಯಿ. ನನ್ನ ಹತ್ರಾನೂ ಮನಸ್ಸು ಬಿಚ್ಚಿ ಮಾತಾಡಲ್ಲ, ಅವಳ ಕಷ್ಟಗಳನ್ನ ಹೇಳಿಕೊಳ್ಳಲ್ಲ. ಆದ್ರೆ ನೀವೇ ನೋಡಿದ್ರಲ್ಲ, ನಿನ್ನೆ ಕೂಡ ತೊಂದ್ರೇಲಿ ಸಿಕ್ಕಾಕೊಂಡಾಗ ನಿಮ್ಮ ಹತ್ರಾನೇ ಬಂದ್ಲು. ದಯವಿಟ್ಟು ಅವಳಿಗೆ ಪ್ರಜ್ಞೆ ಬರುವ ತನಕ ಆದ್ರೂ ಇಲ್ಲಿ ನಮ್ ಜೊತೇನೇ ಇರ್ತೀರಾ? ಶ್ರೇಯಾಂಕ್ ತಮ್ಮೊಂದಿಗಿದ್ದರೆ ತಮಗೆ ಧೈರ್ಯ ಎಂಬರ್ಥದಲ್ಲಿ ಹೇಳಿದ್ದರು ವಿಮಲಾ. ಅವನ ಬಳಿ ವಿನಮ್ರವಾಗಿಯೇ ಬೇಡಿಕೊಂಡಿದ್ದರು. ಅವರು ಇಲ್ಲಿ ತನಕ ಬಂದಿದ್ದೇ ಹೆಚ್ಚು. ಸುಮ್ನೆ ಅವರಿಗ್ಯಾಕೆ ತೊಂದರೆ ಕೊಡ್ತೀಯಾ? ವಿಜಯ್ ಅವರು ಪತ್ನಿಯನ್ನು ನಯವಾಗಿ ಗದರಿದರು.
ಆಗ ಶ್ರೇಯಾಂಕ್ ಹೇಳಿದ, ಈಗ ನಂಗ್ಯಾವ ಅರ್ಜೆಂಟ್ ಕೆಲ್ಸಾನೂ ಇಲ್ಲ. ನಂಗಿವತ್ತು ಆಫ್ಟರ್ನೂನ್ ಕ್ಲಾಸ್ ಇರೋದು. ಇರ್ತೀನಿ ಮೇಡಂ. ಅವನೂ ಒಪ್ಪಿಕೊಂಡ. ಎಲ್ಲರೂ ಆತಂಕದಿಂದಲೇ ವೈದ್ಯರು ಏನು ಹೇಳುತ್ತಾರೆ ಎಂದು ಕಾದು ಕುಳಿತಿದ್ದರು. ನಿನ್ನೆ ರಾತ್ರಿ ಪತಿ ಅವಳನ್ನು ಬೈದಿದ್ದನ್ನು ಹೇಳಿದರು ವಿಮಲಾ. ಆಮೇಲೆ ರೂಮ್ಗೆ ಹೋಗಿ ಬಾಗಿಲು ಹಾಕಿ ಮಲಗಿಕೊಂಡಿದ್ಲು ಅನ್ಸುತ್ತೆ. ನಾವೆಲ್ಲ ಮಲಗಿದ್ಮೇಲೆ ಕೈ ಕಟ್ ಮಾಡ್ಕೊಂಡಿದ್ದಾಳೆ. ನಂಗ್ಯಾಕೋ ಮಲಗಿದ ತಕ್ಷಣ ನಿದ್ದೆ ಬರ್ಲಿಲ್ಲ. ದಾಹ ಆಗ್ತಿದೆ, ನೀರು ಖಾಲಿಯಾಗಿದೆ ಅಂತ ನೀರಿಗೋಸ್ಕರ ಡೈನಿಂಗ್ ಟೇಬಲ್ ಬಳಿ ಬಂದಿದ್ದೆ. ಆಗ ನಂಗೆ ಕಾಣಿಸಿ ತಕ್ಷಣವೇ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದ್ವಿ. ಸೂಸೈಡ್ ಅಟೆಂಪ್ಟ್ ಮಾಡಿದ್ದು ಅಂದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಆಪಲ್ ಕಟ್ ಮಾಡೋಕೆ ಹೋಗಿ ಕೈ ಕಟ್ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿದೀವಿ. ಆದ ಘಟನೆಯನ್ನು ವಿವರಿಸಿ ಹೇಳಿದರು ವಿಮಲಾ. ಮತ್ತೆ ಒಂದು ಗಂಟೆಯಾದ ಬಳಿಕ ಪೇಷಂಟ್ಗೆ ಪ್ರಜ್ಞೆ ಬಂದಿದೆ ಮೇಡಂ, ನೀವು ಹೋಗಿ ನೋಡ್ಕೊಂಡು ಬನ್ನಿ ಎಂದು ದಾದಿಯೊಬ್ಬರು ಹೇಳಿದಾಗ ವಿಮಲಾ ಅವರ ಮುಖ ಅರಳಿತು. ಆತುರಾತುರವಾಗಿ ಮಗಳನ್ನು ನೋಡಲು ಹೋದರು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.